ನಾಳೆ ಫೆಬ್ರವರಿ ಒಂದನೇ ತಾರೀಕು ಭಾನುವಾರ. ಈ ದಿನ ಪರಮ ಪವಿತ್ರವಾದಂತಹ ಮಾಘ ಪೌರ್ಣಮಿ. ಮಾಘ ಪೌರ್ಣಮಿ ಅಂದ್ರೇ ಬಹಳ ವಿಶಿಷ್ಟವಾದಂಥ ಪೌರ್ಣಮಿ, ಮಹಾಲಕ್ಷ್ಮಿಗೆ ಪ್ರೀತಿಕರವಾದಂಥ ಪೌರ್ಣಮಿ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ದಿನ ರವಿ ಪುಷ್ಯಾಮೃತ ಯೋಗ ಕೂಡ ಇದೆ. ಫೆಬ್ರವರಿ ಒಂದನೇ ತಾರೀಕು, ಒಂದು ಅಂದರೆ ಸೂರ್ಯನ ಸಂಕೇತ ಅಂತಲೇ ಹೇಳಲಾಗುತ್ತೆ. ಈ ಒಂದನೇ ತಾರೀಕು ರವಿ ಪುಷ್ಯಾಮೃತ ಯೋಗ ಕೂಡ ಇರೋದ್ರಿಂದ ಈ ಒಂದು ದಿನವನ್ನು ಪರಮ ಪವಿತ್ರವಾದಂತಹ ದಿನ, ನೂರು ಸಂವತ್ಸರಗಳಿಗೊಮ್ಮೆ ಬರುವಂತಹ ಒಂದು ಪುಣ್ಯವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ನೀವು ಮಾಡುವಂತಹ ಯಾವುದೇ ಕಾರ್ಯಗಳಾದರೂ ಕೂಡ ಖಂಡಿತವಾಗಿಯೂ ಪೂಜೆ ಪುನಸ್ಕಾರಗಳಾಗಿರ್ಬೋದು, ತಂತ್ರಗಾರಿಕೆಗಳಾಗಿರ್ಬೋದು, ಮಂತ್ರಸಿದ್ಧಿಗಳಾಗಿರ್ಬೋದು, ಪರಿಪೂರ್ಣವಾಗಿ ನಿಮಗೆ ಲಭಿಸುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಹಾಗೆ ಈ ದಿನ ತುಳಸಿ ಗಿಡದ ಬುಡದಲ್ಲಿ ಈ ಎರಡೂ ಪದಾರ್ಥಗಳನ್ನು ನೀವು ಹಾಕೋದ್ರಿಂದ ಸಾಕ್ಷಾತ್ ಲಕ್ಷ್ಮೀ ನಾರಾಯಣರ ಒಂದು ಅನುಗ್ರಹ ನಿಮಗೆ ತುಂಬಾನೇ ಸುಲಭವಾಗಿ ಲಭಿಸುತ್ತೆ. ಹಾಗೆ ಮನೆಯಲ್ಲಿ ದೀರ್ಘಕಾಲದಿಂದ ಅನಾರೋಗ್ಯ ಸಮಸ್ಯೆಗಳಿದ್ದಂಥ ಸಂದರ್ಭದಲ್ಲಿ ಆ ಸಮಸ್ಯೆಗಳಿಂದ ದೂರ ಹೊಂದುತ್ತೀರಾ, ಸಾಲ ಬಾಧೆಗಳಿಂದ ದೂರ ಹೊಂದುತ್ತೀರಾ, ಅದೃಷ್ಟ ಹಣ ಕೈಗೂಡುತ್ತೆ, ದಾಂಪತ್ಯ ಜೀವನದಲ್ಲಿ ಸುಖಕರವನ್ನ ಕಾಣ್ತೀರಾ, ಮುತ್ತೈದೆ ಯೋಗ ಕೂಡ ನಿಮಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ತುಳಸಿ ಗಿಡದಲ್ಲಿ ಈ ಎರಡು ಪದಾರ್ಥಗಳನ್ನ ಹಾಕ್ಬೇಕಾಗತ್ತೆ. ಮಾಘ ಪೌರ್ಣಮಿ ಅಂದ್ರೇನೆ ಪೌರ್ಣಮಿಗಳಲ್ಲೇ ಅತ್ಯಂತ ಶ್ರೇಷ್ಠವಾದಂಥ ಪೌರ್ಣಮಿ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಈ ಪೌರ್ಣಮಿಯ ದಿನ ಚಂದ್ರನು ಭೂಮಿಗೆ ಹತ್ತಿರದಲ್ಲಿ ಇರ್ತಾನೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಸಂಪೂರ್ಣವಾಗಿ ಪ್ರಜ್ವಲಿಸ್ತಾ ಇರ್ತಾನೆ ಅಂತಾನೂ ಕೂಡ ಹೇಳಲಾಗುತ್ತೆ. ಈ ಮಾಘ ಪೌರ್ಣಮಿಯ ದಿನ ವಿಶೇಷವಾಗಿ ನಾವು ಶೀಘ್ರವಾಗಿ ಎದ್ದು ಸೂರ್ಯೋದಯಕ್ಕೆ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮ ಲೇಪನ ಮಾಡಿ ರಂಗೋಲಿಯನ್ನ ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ವಿಶೇಷವಾಗಿ ಈ ದಿನ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡಬೇಕು. ಈ ಮಾಘ ಪೌರ್ಣಮಿಗೆ ಮಾಘ ಪೌರ್ಣಮಿ ಅಂದರೆ ಲಕ್ಷ್ಮೀ ದೇವಿಗೆ ಅತ್ಯಂತ ಪ್ರೀತಿಕರವಾದಂತಹ ದಿನ. ಹಾಗಾಗಿ ಈ ದಿನ ಯಾರೆಲ್ಲ ಭಕ್ತಿ ಶ್ರದ್ಧೆಯಿಂದ ಸ್ನಾನಾದಿಗಳನ್ನ ಮುಗಿಸಿ ಮಡಿವಸ್ತ್ರವನ್ನ ಧರಿಸಿ ಅಮ್ಮನವರಿಗೆ ಕೆಂಪು ವರ್ಣದ ಪುಷ್ಪಗಳನ್ನ ಧರಿಸಿಸಿ ಅನಂತರವಾಗಿ ಪೂಜೆಯನ್ನ ಮಾಡಿ ಅಮ್ಮನವರಿಗೆ ಏನಾದರೂ ಒಂದು ಸಿಹಿ ನೈವೇದ್ಯವನ್ನ ಇಟ್ಟು ತುಪ್ಪದ ದೀಪಾರಾಧನೆಯನ್ನ ಯಾರ ಮಾಡ್ತಾರೋ ಅಂಥವರ ಒಂದು ಹಣಕಾಸಿನ ಸಮಸ್ಯೆಗಳು ನಿರ್ಮೂಲವಾಗುತ್ತೆ. ಸಂಪತ್ತಿನ ಅಧಿದೇವತೆ ಮಹಾಲಕ್ಷ್ಮಿ, ಮಹಾಲಕ್ಷ್ಮಿಯ ಅನುಗ್ರಹ ಅಂತಹ ಒಂದು ಕುಟುಂಬದ ಮೇಲೆ ಸದಾಕಾಲವಿರುತ್ತೆ. ಅಂತಹ ಮನೆಯಲ್ಲಿ ಆ ತಾಯಿ ಬಂದು ನೆಲೆಯೂರಿ ಇಷ್ಟಾರ್ಥಗಳನ್ನ ಸಿದ್ಧಿಸ್ತಾಳೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನ ಕರುಣಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಈ ದಿನ ರವಿ ಪುಷ್ಯಾಮೃತ ಯೋಗ ಇದೆ. ರವಿ ಪುಷ್ಯಾಮೃತ ಯೋಗ ಅಂದ್ರೇನೆ ಸರ್ವಸಿದ್ಧಿ ಯೋಗ ಅಂತ ಕೂಡ ಹೇಳಲಾಗುತ್ತೆ. ನಿಮ್ಮ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಳ್ಬೇಕು ಅಂದ್ರೆ ಇಂಥ ಒಂದು ರವಿ ಪುಷ್ಯಾಮೃತ ಯೋಗದ ದಿನ ನೀವು ಮಾಡುವಂತಹ ಸಣ್ಣ ಪುಟ್ಟ ಕಾರ್ಯಗಳು ನಿಮಗೆ ಅದೃಷ್ಟವನ್ನ ತಂದು ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಅಂದ್ರೆ ಈ ದಿನ ಯಾರಿಗಾದ್ರೂ ಬಡಬಗ್ಗರಿಗೆ ಹಳದಿ ಬಣ್ಣದ ವಸ್ತ್ರವನ್ನ ದಾನ ಮಾಡುವಂಥದ್ದು, ಗೋಧಿಯನ್ನ ದಾನ ಮಾಡುವಂಥದ್ದನ್ನು ಮಾಡಿದ್ರು ಕೂಡ ಒಳಿತನ ಕಂಡುಕೊಳ್ತೀರಾ. ಹಾಗೆ ಬೆಲ್ಲವನ್ನ ದಾನ ಮಾಡಿದ್ರು ಕೂಡ ಒಳಿತನ ಕಂಡುಕೊಳ್ತೀರಾ. ಹಾಗೆ ಬೆಲ್ಲ ಗೋಧಿ ಎರಡನ್ನ ಕೂಡ ನೀವು ಗೋಮಾತೆಗೆ ತಿನ್ನಿಸಿದ್ರಿ ಅಂದ್ರೇನೆ ದೀರ್ಘಾವಧಿಯಿಂದ ಏನೇ ನಿಮ್ಮ ಸಾಲಬಾಧೆಗಳು, ಸಮಸ್ಯೆಗಳನ್ನ ನೀವು ಅನುಭವಿಸ್ತಾ ಇದ್ದೀರಾ, ದಾರಿದ್ರ್ಯವನ್ನ ಅನುಭವಿಸ್ತಾ ಇದ್ದೀರಾ ಅಂದ್ರೆ ಆ ದಾರಿದ್ರ್ಯ ದೋಷಗಳಿಂದ ಹೊರ ಬರ್ತೀರಾ ಅಂತಾನೆ ಹೇಳಲಾಗುತ್ತೆ. ಮುಕ್ಕೋಟಿ ದೇವತೆಗಳ ಆಶೀರ್ವಾದ ಕೂಡ ನಿಮಗೆ ಲಭಿಸುತ್ತೆ ಗೋಮಾತೆಗೆ ಈ ಎರಡು ಪದಾರ್ಥಗಳನ್ನ ತಿನ್ಸೋದ್ರಿಂದ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ರವಿ ಪುಷ್ಯಾಮೃತ ಯೋಗ ಇರೋದ್ರಿಂದ ಸೂರ್ಯನಿಗೆ ಆರ್ಘ್ಯವನ್ನ ಅರ್ಪಿಸುವಂಥದ್ದು. ಸೂರ್ಯನಿಗೆ ಆರ್ಘ್ಯವನ್ನ ಅರ್ಪಿಸೋದ್ರಿಂದನೂ ನಿಮಗಿರುವಂತಹ ಯಾವುದೇ ಜಾತಕ ದೋಷಗಳಾಗಿರ್ಬೋದು, ಪಿತೃದೋಷಗಳಾಗಿರ್ಬೋದು ಅಥವಾ ಗ್ರಹ ದೋಷಗಳಾಗಿರ್ಬೋದು, ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳಿಂದ ಹೊರಬಂದು ಅದೃಷ್ಟವನ್ನ ಕಂಡುಕೊಳ್ತೀರಾ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ನಾನು ತಿಳಿಸ್ಕೊಟ್ಟಂತಹ ಈ ಪ್ರಕಾರದಲ್ಲಿ ನೀವು ಸೂರ್ಯನಿಗೆ ಆರ್ಘ್ಯವನ್ನ ಸಮರ್ಪಿಸಿ ಅನಂತರವಾಗಿ ಲಕ್ಷ್ಮೀ ದೇವಿಯನ್ನ ಈ ಪ್ರಕಾರದಲ್ಲಿ ಆರಾಧನೆಯನ್ನ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ನೀವು ಸಾಯಂಕಾಲ ಐದರಿಂದ ಆರು ಗಂಟೆಯ ಒಳಗಡೆ ಲಕ್ಷ್ಮೀ ದೇವಿಯ ಅನುಗ್ರಹದೊಂದಿಗೆ ಅಂದ್ರೆ ಮನೆಯಲ್ಲಿ ಪೂಜೆಯನ್ನ ಮಾಡಿ ದೀಪಾರಾಧನೆಯನ್ನ ಮಾಡಿಕೊಂಡು ಸಾಯಂಕಾಲ ನಾಲ್ಕರಿಂದ ಆರು ಗಂಟೆಯ ಒಳಗಡೆ ತುಳಸಿ ಗಿಡದ ಬುಡದಲ್ಲಿ ಎರಡು ಪದಾರ್ಥಗಳನ್ನ ಹಾಕಿ ಸ್ನೇಹಿತರೆ. ಇಷ್ಟಾರ್ಥ ಸಿದ್ಧಿಗಾಗಿ ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಒಂದಲ್ಲ ಒಂದು ಆಸೆ ಕನಸುಗಳು ಇದ್ದೇ ಇರುತ್ತೆ. ಮನೆ ತಗೋಬೇಕು, ಮನೆ ಕಟ್ಟಬೇಕು, ದೀರ್ಘಾವಧಿಯಿಂದ ಒಂದು ತುಂಬಾ ಆಸೆ ಪಡ್ತಾ ಇರ್ತೀರಾ, ಒಂದು ಆಸ್ತಿಯನ್ನ ಖರೀದಿ ಮಾಡಬೇಕು ಅಂತ ಆಸೆ ಪಡ್ತಾ ಇರ್ತೀರಾ, ವಸ್ತ್ರಗಳನ್ನ ಹೊಸ ಹೊಸ ವಸ್ತ್ರಗಳನ್ನ ತೆಗೆದುಕೊಳ್ಬೇಕು, ಆಭರಣಗಳನ್ನ ಕೊಂಡುಕೊಳ್ಬೇಕು ಅಂತಾನೂ ಕೂಡ ಆಸೆ ಪಡ್ತೀರಾ. ರವಿ ಪುಷ್ಯಾಮೃತ ಯೋಗದ ದಿನ ನೀವು ಆಭರಣಗಳನ್ನ ಕೊಂಡ್ಕೊಂಡ್ರೆ ಹೆಚ್ಚು ಹೆಚ್ಚು ಆಭರಣಗಳು ನಿಮ್ಮ ಮನೆಗೆ ಬಂದು ಸೇರ್ತವೆ ಅಂತಾನೆ ಹೇಳಲಾಗುತ್ತೆ. ಚಿನ್ನವಾಗಿರ್ಬೋದು ಅಥವಾ ಬೆಳ್ಳಿ ಆಗಿರ್ಬೋದು, ಈ ರವಿ ಪುಷ್ಯಾಮೃತ ಯೋಗ ಇರುವಂತಹ ದಿನದಲ್ಲಿ ನೀವು ಕೊಂಡ್ಕೊಂಡ್ರೆ ತುಂಬಾನೇ ಒಳ್ಳೆಯದು. ಅದರಲ್ಲೂ ಮಧ್ಯಾಹ್ನ ಹನ್ನೆರಡರಿಂದ ಮಧ್ಯಾಹ್ನ ಮೂರು ಗಂಟೆ ಒಳಗಡೆ ಈ ಸಮಯದಲ್ಲಿ ನೀವು ಆಭರಣಗಳನ್ನ ಕೊಂಡ್ಕೊಂಡ್ರಿ ಅಂದ್ರೆ ತುಂಬಾನೇ ನಿಮ್ಮ ಮನೆಯಲ್ಲಿ ಆಭರಣಗಳು ಸೇರುತ್ತೆ ಅಂತಾನೂ ಕೂಡ ಹೇಳಲಾಗುತ್ತೆ. ಅಂದ್ರೆ ಆ ಆಭರಣಗಳು ಸದಾಕಾಲ ನಿಮ್ಮ ಕೈಯಲ್ಲಿರುತ್ತೆ, ಯಾವತ್ತೂ ಕೂಡ ನಿಮ್ಮನ್ನ ಬಿಟ್ಟು ಹೋಗಲ್ಲ ಅಂತಾನೆ ಹೇಳಲಾಗುತ್ತೆ. ಇಂತಹ ಒಂದು ಶುಭಗಳಿಗೆ ಇರುವಂತಹ ಅಭೂತಪೂರ್ವವಾದಂತಹ ದಿನದಂದು ತುಳಸಿ ದೇವಿಯ ಬುಡದಲ್ಲಿ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಈಡೇರದಂತ ಆಸೆಗಳು, ಬಹುದಿನದ ಕನಸುಗಳು ಈಡೇರ್ಬೇಕು, ಹಣಕಾಸು ವೃದ್ಧಿಯಾಗಬೇಕು, ಹಣದ ಹರಿವು ನಿಮ್ಮ ಮನೆಗೆ ಹೆಚ್ಚಾಗಬೇಕು, ನಾನಾ ಮೂಲಗಳಿಂದ ಧನಾಗಮನವಾಗಬೇಕು. ಯಾವುದೋ ಒಂದು ಹಣ ಯಾರಿಗಾದ್ರೂ ಕೊಟ್ಟು ಅದು ಸ್ಟ್ರಕ್ ಆಗಿದೆ, ಬರ್ತಾ ಇಲ್ಲ ನಿಮ್ಮ ಕೈಯಲ್ಲಿ ಅಂದ್ರೂ ಕೂಡ, ಆಸ್ತಿ ವಿವಾದ, ಯಾವುದೋ ಒಂದು ಆಸ್ತಿ ನಿಮ್ಮ ಕೈ ಬರ್ಬೇಕಿರುತ್ತೆ, ಅದು ಬರ್ತಾ ಇಲ್ಲ ಅಂದ್ರೂ ಕೂಡ ಈ ಪ್ರಕಾರದಲ್ಲಿ ಈ ಒಂದು ರವಿ ಪುಷ್ಯಾಮೃತ ಯೋಗ ಹಾಗೆ ಈ ಪರಮ ಪುಣ್ಯವಾದಂತಹ ಮಾಘ ಪೌರ್ಣಮಿಯ ದಿನ ತುಳಸಿ ಗಿಡದ ಬುಡದಲ್ಲಿ ಎರಡು ವಸ್ತುಗಳನ್ನ ಹಾಕಿ. ಬೇರೆ ಏನು ಅಲ್ಲ ಸ್ನೇಹಿತರೆ, ಒಂದು ಅರ್ಧ ಲೋಟದಷ್ಟು ಹಾಲನ್ನು ತೆಗೆದುಕೊಳ್ಳಿ, ಒಂದು ಲೋಟ ಕೂಡ ನೀವು ತೆಗೆದುಕೊಳ್ಬೋದು. ಅರ್ಧ ಲೋಟ ಅಥವಾ ಒಂದು ಲೋಟ ಹಾಲವನ್ನು ಹಾಲನ್ನು ತೆಗೆದುಕೊಂಡು ಅದರ ಜೊತೆಗೆ ಒಂದು ಸ್ಪೂನಷ್ಟು ಸಕ್ಕರೆಯನ್ನು ನೀವು ಮಿಶ್ರಣ ಮಾಡಿ, ಮಿಶ್ರಣ ಮಾಡಿದ ನಂತರ ಈ ಎರಡೂ ಪದಾರ್ಥಗಳನ್ನ ನೀವು ಈ ಒಂದು ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕಾಗುತ್ತೆ. ಹಾಲು ಮತ್ತು ಸಕ್ಕರೆಯನ್ನ ಹಾಕಿ ಅರಿಶಿಣ ಕುಂಕುಮವನ್ನ ತುಳಸಿ ಗಿಡದಲ್ಲಿ ಇಟ್ಟು ಅನಂತರವಾಗಿ ತುಳಸಿ ಗಿಡದ ಬುಡದಲ್ಲಿ ಜೋಡಿ ಬತ್ತಿಗಳನ್ನ ಹಾಕಿ ಲಕ್ಷ್ಮೀನಾರಾಯಣರ ಸಮೇತವಾಗಿ ಅವರನ್ನ ಅನುಗ್ರಹಿಸುವಂತ ಕೇಳಿಕೊಂಡು ತುಪ್ಪದ ದೀಪಾರಾಧನೆ ಅಥವಾ ಎಳ್ಳೆಣ್ಣೆಯಿಂದ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಬಹುದಿನದ ದಾರಿದ್ರ್ಯಗಳು ನಿವಾರಣೆಯಾಗಿ ಅದೃಷ್ಟ, ಹಣ, ಅವಕಾಶಗಳು ನಿಮ್ಮನ್ನ ಬೆನ್ನಟ್ಟಿ ಬರ್ತವೆ. ಯಾವುದೇ ಒಂದು ವೃತ್ತಿ ಜೀವನದಲ್ಲೇ ಆಗಿರ್ಬೋದು, ವ್ಯಾವಹಾರಿಕವಾಗಿ ನಿಮ್ಗೆ ಹೆಚ್ಚು ಹೆಚ್ಚು ಅವಕಾಶಗಳು ನಿಮ್ಗೆ ಸಿಗುತ್ತೆ. ಹಾಗೆ ರವಿ ಪುಷ್ಯಾಮೃತ ಯೋಗ ಇರೋದ್ರಿಂದ ಈ ದಿನದಿಂದ ನೀವು ಮಾಡುವಂಥ ಪೂಜೆ ಪುನಸ್ಕಾರಗಳು ನಿಮ್ಮನ್ನ ಸಮಾಜದಲ್ಲಿ ಗುರುತಿಸುವಂತಹ ಒಂದು ಒಳ್ಳೆಯ ಒಬ್ಬ ಲೀಡರ್ ಅಥವಾ ಒಬ್ಬ ಶ್ರೇಷ್ಠ ವ್ಯಕ್ತಿಯನ್ನಾಗಿಸುವಂತಹ ಒಂದು ಅವಕಾಶಗಳು ನಿಮ್ಗೆ ಲಭಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ದಿನ ಪರಮ ಪವಿತ್ರವಾದಂಥ ದಿನ. ನಾನು ತಿಳಿಸ್ಕೊಟ್ಟಂತ ಈ ಒಂದು ಹಾಲು ಮತ್ತು ಸಕ್ಕರೆಯನ್ನ ನೀವು ಈ ಪ್ರಕಾರದಲ್ಲಿ ತುಳಸಿ ಗಿಡದ ಬುಡದಲ್ಲಿ ಹಾಕೊಂಡು ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಳಿ. ದೀರ್ಘಾವಧಿಯ ಒಂದು ಸಮಸ್ಯೆಗಳು ಏನೇ ಇದ್ರೂ ಕೂಡ ನಿರ್ಮೂಲವಾಗುತ್ತೆ, ಕಷ್ಟ ಕಾರ್ಪಣ್ಯಗಳು ದೂರವಾಗುತ್ತೆ, ಮುತ್ತೈದೆ ಲಾಭ, ಮುತ್ತೈದೆ ಯೋಗ ನಿಮ್ಗೆ ಸಿಗುತ್ತೆ, ವಿವಾಹ ಭಾಗ್ಯ ಕೂಡ ಸಿಗುತ್ತೆ, ಸಂತಾನ ಪ್ರಾಪ್ತಿ ಯೋಗ ಕೂಡ ಲಭಿಸುತ್ತೆ. ಇಂಥ ಪುಣ್ಯಕಾಲವಾದಂತಹ ಈ ಒಂದು ಮಾಘ ಪೌರ್ಣಮಿಯ ದಿನ ಖಂಡಿತವಾಗಿಯೂ ಎಲ್ಲವೂ ಒಳಿತನ್ನ ಕಂಡುಕೊಳ್ತೀರಾ. ಹಾಗೆ ರವಿ ಪುಷ್ಯಾಮೃತ ಯೋಗ ಇರೋದ್ರಿಂದ ಈ ದಿನ ಆಭರಣಗಳ ಖರೀದಿ, ವಸ್ತ್ರಗಳ ಖರೀದಿ ಕೂಡ ನಿಮ್ಗೆ ಒಳಿತನ್ನ ತಂದು ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗೆ ಹಳದಿ ಬಣ್ಣದ ವಸ್ತ್ರವನ್ನ ಈ ದಿನ ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನ ಧರಿಸಿದ್ರೆ ನಿಮ್ಮ ಅದೃಷ್ಟ ಕೂಡ ಬದಲಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಯಾವುದೇ ಕಾರಣಕ್ಕೂ ಈ ದಿನ ಕಪ್ಪು ವರ್ಣ, ಕಂದು ವರ್ಣದ ಬಟ್ಟೆಗಳನ್ನ ಧರಿಸಬೇಡಿ ಅಂತಾನೆ ಹೇಳಲಾಗುತ್ತೆ. ಸ್ನಾನಾದಿಗಳನ್ನ ಮುಗಿಸಿ ಅನಂತರವಾಗಿ ಈ ರೀತಿಯಾದಂತಹ ಹಳದಿ ಅಥವಾ ಬಿಳಿ ಬಣ್ಣದ ವಸ್ತ್ರಗಳನ್ನ ಧರಿಸ್ಕೊಳ್ಳಿ. ಖಂಡಿತ ತುಂಬಾನೇ ದಾರಿದ್ರ್ಯ ಇರುವಂಥವ್ರು ಈ ಪ್ರಕಾರದಲ್ಲಿ ಮಾಡಿಕೊಂಡು ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ಲಕ್ಷ್ಮೀ ದೇವಿಗೆ ದೀಪಾರಾಧನೆ ಮಾಡಿಕೊಂಡು ಸೂರ್ಯನಿಗೆ ಆರ್ಘ್ಯವನ್ನು ಅರ್ಪಿಸಿ ಯಾವುದಾದ್ರೂ ಒಂದು ಗ್ರಾಮ್ ಆಗಲಿ ಬೆಳ್ಳಿಯನ್ನು ಈ ದಿನ ಕೊಂಡ್ಕೊಳ್ಳಿ. ಚಿನ್ನಾಭರಣಗಳು, ಬೆಳ್ಳಿ ಆಭರಣಗಳು ಸದಾಕಾಲ ನಿಮ್ಮ ಮನೆಯಲ್ಲಿ ಉಳಿಯುತ್ತೆ, ಹೆಚ್ಚು ಹೆಚ್ಚು ಶೇಖರಣೆ ಆಗ್ತಾ ಹೋಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.